ನಗರ ಸ್ಥಳೀಯ ಸಂಸ್ಥೆಗಳಲ್ಲಿನ ಆಸ್ತಿ ತೆರಿಗೆ ಮತ್ತು ನೀರಿನ ಶುಲ್ಕ ವಸೂಲಾತಿ ಮಾಡಲು ಆಸಕ್ತ ಸ್ವಸಹಾಯ ಸಂಘಗಳಿಂದ ಅರ್ಜಿ ಆಹ್ವಾನಿಸಲಾಗಿದ್ದು, ಆಸಕ್ತ ಮಹಿಳಾ ಸ್ವಸಹಾಯ ಸಂಘಗಳ ಸದಸ್ಯರು 20-2-2025ರ ಒಳಗೆ ತಮ್ಮ ಸಂಘದ ಲೆಟರ್ಹೆಡ್ನಲ್ಲಿ ಆಸಕ್ತರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಎಂದು ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರು ತಿಳಿಸಿದರು.
ಇವತ್ತು ಮಹಿಳೆಯರಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಈಗಾಗಲೇ ನಮ್ಮ ಪೌರಾಯುಕ್ತರಾಗಿರ್ಬೋದು, ನಮ್ಮ RO ಸಾಹೇಬರಾಗಿರ್ಬೋದು, ನಮ್ಮ ಚಂದ್ರಶೇಖರ್ ಸರ್ ಆಗಿರ್ಬೋದು, ತಮಗೆ ಅನೇಕ ವಿಚಾರಗಳ ಅರಿವನ್ನ ಇದ್ರ ಬಗ್ಗೆ ತಿಳಿಸಿದ್ದಾರೆ. ಇದರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಬಲರಾಗಬೇಕು ಅಂತಕ್ಕಂಥದ್ದನ್ನ ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಕಮಿಷನರು ಈಗಾಗಲೇ ಹೇಳತ್ತಿಗೆ ಹೇಳಿದ್ರು, ಆದಷ್ಟು ಬೆಳಿಗ್ಗೆ ಹೊತ್ತೇ ಕಲೆಕ್ಷನ್ ಮಾಡಿ ಅಂತ. ಯಾಕೆ ಬೆಳಿಗ್ಗೆ ಹೊತ್ತು ಕಲೆಕ್ಷನ್ ಮಾಡಿ ಅಂದ್ರೆ, ಕೆಲವರು ಅಫಿಷಿಯಲ್ ಇರ್ತಾರೆ, ಹೊಟ್ಟೆಪಾಡಿಗೆ ಹೊರಗಡೆ ಹೋಗ್ಲೇಬೇಕು. ನಾವು ಅದೇ ರೀತಿ ಬೆಳೆದು ಬಂದಿರೋದ್ರಿಂದ ನಮ್ಮ ನಮ್ಮ ಕೆಲಸ ನಮಗೆ ಮುಖ್ಯ ಆಗಿರುತ್ತೆ. 10 ಗಂಟೆ ಒಳಗಡೆ ಮನೆಯಿಂದ ಹೊರಗಡೆ ಹೋಗೋಂಥ ಸಮಯ ಅದು. ಬೆಳಿಗ್ಗೆನೆ ನೀವು ಕಲೆಕ್ಷನ್ಗೆ ಹೋಗೋದ್ರಿಂದ ಅವರೆಲ್ಲರೂ ನಿಮಗೆ ಕರೆಕ್ಟ್ ಟೈಮಿಗೆ ಸಿಗ್ತಾರೆ. ನಾವಿರ್ಲಿಲ್ಲ, ನಮಗೆ ಗೊತ್ತಿಲ್ಲ, ನೀವು ಫಸ್ಟೇ ಹೇಳ್ಬೇಕಾಗಿತ್ತು, ಇವತ್ತು ಬಂದಿದ್ದೀರಾ, ನಮಗೆ ಈ ವಿಚಾರನೇ ತಲುಪಿಸಿಲ್ಲ ಅನ್ನೋದು ಸಮಸ್ಯೆ ಆಗಲ್ಲ. ಯಾಕಂದ್ರೆ ಈಗಾಗಲೇ TV ಮಾಧ್ಯಮದಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ ಈ ವಿಚಾರನ ಅನೌನ್ಸ್ಮೆಂಟು ನಮ್ಮ ನಗರಸಭೆ ಕಡೆಯಿಂದ ಪೌರಾಯುಕ್ತರಾಗಲಿ ನಾವು ಅಧ್ಯಕ್ಷರಾಗಿ ತೀರ್ಮಾನ ಮಾಡಿದ್ದಾರೆ ಅಂದ್ಬಿಟ್ಟು ಅವರಿಗೆ ಮೆಸೇಜ್ ಹೋಗಿರುತ್ತೆ ಸಾರ್ವಜನಿಕವಾಗಿ. ನೀವು ಬೆಳಿಗ್ಗೆನೆ ಹೋಗೋದ್ರಿಂದ ನಿಮಗೆ ಆದಷ್ಟು ಹೆಚ್ಚಿನ ಕಂದಾಯ ವಸೂಲಿಗೆ ಅನುಕೂಲತೆಗಳು ಆಗ್ತವೆ. ಅದಕ್ಕಾಗಿ ಬೆಳಿಗ್ಗೆ ಹೊತ್ತೆಯ ಹೋಗ್ರಿ. ಸಂಜೆ ಅಂದಾಗ ಅವರು ಲೇಟಾಗಿ ಬರ್ಬೋದು, ಸಾಯಂಕಾಲ ಕೆಲ್ಸಕ್ಕೆ ಹೋದವ್ರು 9 ಗಂಟೆ 8 ಗಂಟೆ ಹಂಗೆಲ್ಲ ಆಗುತ್ತೆ. ನಿಮಗೂ ಸಂಸಾರದ ಜವಾಬ್ದಾರಿ ಇರೋದ್ರಿಂದ ಮನೆಯಲ್ಲಿ ಮಕ್ಳು ಇರ್ತಾರೆ, ಅಡುಗೆ ಮಾಡ್ಬೇಕಾಗಿರುತ್ತೆ. ಮತ್ತೆ ಕತ್ಲೆ ಟೈಮಲ್ಲಿ ಹೆಣ್ಮಕ್ಳು ಓಡಾಡೋದು ಅಷ್ಟು ಸಮಂಜಸ ಅಲ್ಲ ಅಂತ ನಾವು ಅನ್ಕೊಂತೀವಿ. ಇಷ್ಟೊತ್ತಿಗೆ ರಾತ್ರಿಗೆ ಯಾವನ್ನ ಕಲೆಕ್ಷನ್ ಮಾಡಕ್ ಹೋಗ್ತಾನೆ, ಯಾವನ್ನ ಹೇಳಿದ್ ನಿಮಗೆ, ಅದು ಮನೆಯಲ್ಲಿ ಒಂಥರ ಕಾಂಪ್ಲಿಕೇಶನ್ ಆಗುತ್ತೆ, ಎಲ್ಲಿಗೆ ಹೋಗಿದ್ದೋ ಏನೋ ಅವೆಲ್ಲ ಬರ್ತವೆ ಹೆಣ್ಮಕ್ಳಿಗೆ. ಅದಕ್ಕೋಸ್ಕರ ಇದು ಅಫಿಷಿಯಲ್ ಆಗಿ ನೀವು ನಗರಸಭೆಯಿಂದ ಗೌರ್ಮೆಂಟ್ ಎಂಪ್ಲಾಯಿಗಳಿದ್ದಂಗೆ ನಮ್ಮ ಪೌರಾಯುಕ್ತರು ನಿಮಗೊಂದು ID card ಕೊಡ್ತಾರೆ. ಬೆಳಿಗ್ಗೆ ಹೊತ್ತು ಹೋಗೋದ್ರಿಂದ ನಿಮ್ಮ ಕೆಲಸನೂ ಈಸಿ ಆಗುತ್ತೆ, ಅದು ಗೌರವ ತರ್ತಕ್ಕಂಥ ವಿಚಾರನೂ ಆಗಿರುತ್ತೆ. ಆದಷ್ಟು ಬೆಳಿಗ್ಗೆ ಹೊತ್ತೇ ಹೋಗಿ ಕಲೆಕ್ಷನ್ ಹೆಚ್ಚಿನ.
ನಗರಸಭೆ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಆಸಕ್ತ ಸದಸ್ಯರು ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ ಹೆಚ್ಚಿನ ಮಾಹಿತಿಗಾಗಿ ಕಚೇರಿಗೆ ಬಂದು ಭೇಟಿ ನೀಡಿ ಎಂದು ತಿಳಿಸಿದರು.
ನಿಮಗೆ ಒಳ್ಳೆಯದು, ಆರ್ಥಿಕವಾಗಿ ಪ್ರಬಲರಾಗ್ತೀರಿ. ಆಮೇಲೆ ನಿಮ್ಮನ್ನು ನೋಡಿ ನಾಲ್ಕು ಬೇರೆ ವಾರ್ಡ್ಗಳಲ್ಲಿ ನಾವು ಬರಲ್ಲ ಅಂತ ಹಿಂಜರಿಕೆ ಇರುತ್ತಲ್ಲ, ಅವರಿಗೆ ಈ ಅರಿವು ಗೊತ್ತಾಗುತ್ತೆ. ಆರ್ಥಿಕವಾಗಿ ನೋಡಿ ಅವ್ರು ಕರೆದ್ರು ನಾವು ಹೋಗ್ಲಿಲ್ಲ ನೋಡಿ, ಅವ್ರು ಅಫಿಷಿಯಲ್ ಆಗಿ ಯಾರೇ ಹೋದ್ರು ಒಂದು ಮನೆ ಗೊತ್ತಾಗಿದ್ದು ನೋಡಿ, ಧರ್ಮಸ್ಥಳ ಸಂಘದವರೆಲ್ಲ ಕಲೆಕ್ಷನ್ ಮಾಡಕ್ಕೆ ಬಂದು ಅಯ್ಯೋ ಬನ್ನಿ ಮೇಡಮ್ ಕುತ್ಕೊಳ್ಳಿ ಅನ್ನೋದು ಒಂದು ಗೌರವಯುತವಾದ, ಆ ಗೌರವ ನಿಮಗೂ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮಲ್ಲೇನೂ ಸಾಧ್ಯ ಆಗಲ್ಲ ಅಂತಲ್ಲ, ಆಫೀಸ್ ಕೆಲಸ ಡ್ಯೂ ಉಳಿತಾ ಇದೆ. ಇರೋರು ಸಿಬ್ಬಂದಿ ವರ್ಗ ಕಡಿಮೆ ಇರೋದ್ರಿಂದ ಸಮಯ ಎಲ್ರಿಗೂ, ನಿಮಗೂ 24 ಗಂಟೆನೇ, ಅಫಿಷಿಯಲ್ಗೂ 24 ಗಂಟೆನೇ ಇರೋದು. ಅದರಲ್ಲಿ ಅವರು 8 ಅವರು ಜಾಬ್ ಮಾಡಬೇಕು ಅನ್ನೋದು ಇರೋದು. ಅದು ಎಕ್ಸೆಸ್ ಆಗಿ ಮಾಡ್ತಿದ್ದಾರೆ. ರಾತ್ರಿ 8:30 9 ಗಂಟೆ ತನಕ ಕೆಲಸ ಮಾಡಿದ್ರು ಸಾಕಾಗ್ತಾ ಇಲ್ಲ, ಅಷ್ಟು ವರ್ಕ್ ಲೋಡ್ ಇರೋದ್ರಿಂದ ನಿಮ್ಮಗಳ ಸಹಾಯನ, ಯಾಕೆಂದರೆ ನೀವು ಸ್ವಸಹಾಯ ಸಂಘದಿಂದ ನೀವು ಬೆನಿಫಿಟ್ಸ್ ತಗೊಂಡಿದ್ದೀರಲ್ಲ ನಮ್ಮ ನಗರಸಭೆ ಕಡೆಯಿಂದ, ಏನಾರೇ ಒಂದು ಅನುಕೂಲ ಆಗೋದಾದ್ರೆ ನಮ್ಮ ಹೆಣ್ಮಕ್ಳುಗಳಿಗೆ ಆಗಲಿ ಅಂತ ನಮ್ಮ ಕಮಿಷನರು ಸಿಬ್ಬಂದಿ ವರ್ಗದವರು ತೀರ್ಮಾನ ಮಾಡಿ ನಿಮಗೆ ಆದಂಥ ಒಂದು ಜವಾಬ್ದಾರಿನ ಕೊಡ್ತಾ ಇದ್ದಾರೆ. ಹಣನ ಎಲ್ಲೂ ಮಿಸ್ಯೂಸ್ ಮಾಡ್ದೇ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿ ವಸೂಲಾತಿ ಮಾಡಿ. Paytm ಕಂಡಕ್ಟರ್ಗಳು ಇಟ್ಕೊಂತಾರಲ್ಲ ಟಿಕೆಟ್ ಹರಿಯೋಕ್ಕೆ, ಅದಾದರೆ ನಿಮಗೆ ಈಸಿ ಆಗುತ್ತೆ. ಈ ಬರೆಯೋದು ಮಾಡೋದು ಅವೆಲ್ಲ ಕಷ್ಟ. ಅದರಲ್ಲಿ ಟೈಪ್ ಮಾಡಿದ ತಕ್ಷಣವೇ ಇಷ್ಟೇ ಅಮೌಂಟು, ಇಷ್ಟು ವರ್ಷ ಕಟ್ಟಿಲ್ಲ, ಎಲ್ಲ ದಾಖಲಾತಿ ಬಂದ್ಬಿಡುತ್ತೆ. ಅವರಿಗೂ ಇದನ್ನ ಇಟ್ಕೊಳಕ್ಕೆ, ರಿಸಿಪ್ಟು ಇಟ್ಕೊಳಕ್ಕೆ ಅವರಿಗೂ ಈಸಿ ಆಗುತ್ತದು.
ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಮಾತನಾಡಿ, ಆಯ್ಕೆಯಾದ ಮಹಿಳಾ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ವಸೂಲಿ ಮಾಡಲಾದ ತೆರಿಗೆಯ ಶೇಕಡ 5ರಷ್ಟು ಪ್ರೋತ್ಸಾಹಧನದ ರೂಪದಲ್ಲಿ ನೀಡಲಾಗುವುದು ಎಂದು ತಿಳಿಸಿದರು.
ಅತಿ ಬುದ್ಧಿವಂತರಿದ್ದಂಥವ್ರು ಹಂಗೆ ಹಳೆ ಕಂದಾಯನ ಪೆಂಡಿಂಗ್ ಬಿಟ್ಟು ಹೊಸದಾಗಿ ಕಟ್ಕೊಂಡು ನಮ್ಮ ಆಫೀಸಲ್ಲಿ ಎಲ್ಲ ರೆಕಾರ್ಡ್ನು ಅಪ್ಡೇಷನ್ ಮಾಡಿಸ್ಕೊಂಡು ಹೋಗಿದ್ದಾರೆ. ನಾವೀಗೇನು ಬಾಕಿ ಪಟ್ಟಿ ಕೊಡ್ತೀವೋ ಅದು 100% ಸರಿ ಇದೆ ಅಂತಲ್ಲ, ಅದಕ್ಕಿಂತ ಹಿಂದೆ ಕಂದಾಯ ಬಾಕಿನೇ ಇರುತ್ತೆ. ಈಗ ನಾವು ಕೆಲವು 5 ವರ್ಷದ್ದು ಒಂದು ಮನೆ ಕಂದಾಯ ಇದೆ, ವರ್ಷಕ್ಕೆ ಒಂದು 6,000 ಒಂದು 5-6 ಈ ಥರ ಒಂದು ಕೌಂಟ್ ಮಾಡಿ ಕೊಟ್ಟಿರ್ತೀವಿ. ಅವನದ್ರಲ್ಲಿ 2 ವರ್ಷದ್ದು ಕಟ್ಟಿರ್ಬೋದು. ಅವಾಗ ಏನು ಮಾಡ್ತಾರೆ, ಅವ್ರು ಜಗಳಕ್ಕೆ ಬರ್ತಾರೆ, ಏನು ರೀ ನಾನು ಕಟ್ಟಿರೋ ರಸೀದಿ ನನ್ನ ಹತ್ರ ಇದೆ, ನೀವು ಬಾಕಿಯಿಂದ ತೊಗೊಂಬಂದಿದ್ದೀರಾ, ಏನು ಮಾಡೋಕ್ಕಲ್ಲ. ಹೊಸ್ದಾಗಿ ನಾವು ಮಾಡೋಕ್ಕೆ ಹೋದಾಗ ಆ ಥರದ ಅಡೆತಡೆಗಳು ಬರ್ತವೆ. ಆಮೇಲೆ ಅವನು ಒಂದು ವರ್ಷ ಕಟ್ಟಿರ್ತಾರೆ, ಈ ವರ್ಷ ಹಳೇದೆಲ್ಲ ಪೂರ್ತಿ ಕಟ್ಟಿದ್ರಿ, ಎಲ್ಲ ಬ್ಯಾಂಕಲ್ಲಿ ಬಿಸಾಕಿದ್ದೀನಿ, ಇಲ್ಲ ಇನ್ನೆಲ್ಲ ಕೊಟ್ಟಿದ್ದೀನಿ, ತಂದು ಕೊಡೋಕ್ಕಾಗಲ್ಲ, ಮುಂದಕ್ಕೆ ಕಟ್ಸ್ಕೊಳ್ಳಿ ಅಂತಾರೆ. ಹಳೇದನ್ನು ಕೊಡಪ್ಪ, ಹುಡುಕ್ ಕೊಡು, ಒಂದು ವಾರ ಟೈಮ್ ಕೊಡೋಣ, 15 ದಿವಸ ಕೊಡು ಅಂತ ಆ ಮನೆಗೆ ಹೋಗಿ ಅವ್ರಿಗೆ ಮನವೊಲಿಸಿ ಅವ್ರ ಹತ್ರ ಎಲ್ಲ ಹಳೆ ರೆಕಾರ್ಡ್ನು ಇಟ್ಕೊಂಡು ನಾವೇನು ಒಂದು ರಿಜಿಸ್ಟ್ರ್ ಕೊಡ್ತೀವೋ ಅದಕ್ಕೆ ಎಂಟ್ರಿ ಹಾಕ್ಕೊಂತ ಹೋದರೆ ಆ ರಿಜಿಸ್ಟ್ರ್ ಅಪ್ಡೇಷನ್ ಆಗುತ್ತೆ. ಅವನ ಕಂದಾಯನೂ ತುಂಬ ಬಾಕಿ ಇರುತ್ತೆ, ಆ ಬಾಕಿ ಇರೋದು ಬರುತ್ತೆ. ಆ ಥರದಲ್ಲಿ ನಿಮಗೆ 50% ಜನ ಸಿಗ್ತಾರೆ ಹಳೆ ಕಂದಾಯ ಕಟ್ಟದಿದ್ದವರು. ನಾವು ಅಂದಾಜು ಈ ವಾರ್ಡಲ್ಲಿ ಒಂದು 5 ಲಕ್ಷ ಇರ್ಬೋದು ಪೆಂಡಿಂಗ್ ಅಂತ ನಾವು ತಿಳ್ಕೊಂಡಿರ್ತೀವಿ, ಅದು 10 ಲಕ್ಷ ತನಕ ಇರುತ್ತೆ. ಆಮೇಲೆ ಒಂದು ಮನೆ ನೋಡ್ತೀವಿ ನೀವು, ನಾವೊಂದು ಏನು ಆ ಮನೆ ನೋಡಿದ ತಕ್ಷಣನೇ ಅವ್ನು ಬಂದು ಇಲ್ಲಿ 3,000 4,000 ಕಟ್ಟೋಗಿರ್ತಾನೆ. ವರ್ಷಕ್ಕೆ ಅವನಿಗೆ 15-20 ಸಾವಿರ ಬರುತ್ತೆ. ಅಳತೆನೇ ಕಡಿಮೆ ಮಾಡಿರ್ತಾನೆ. ಅವನದು ಒಂದು 25 ಚದರ ಮನೆ ಇದ್ದರೆ 10 ಚದರಕ್ಕೆ ಮನೆ ಕಟ್ಟೋಗ್ತಾನೆ, ಕಂದಾಯ ಕಟ್ಟು.
ಈ ಸಂದರ್ಭದಲ್ಲಿ ನಗರಸಭೆ ಆರ್ಐ ಶಿವಾನಂದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.